Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಸ್ಪೆಷಲ್ಲಾಗಿ ಒಂದು ಆನಿಯನ್ ಸ್ಯಾಂಡ್ವಿಚ್ನ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ತುಂಬ ಕ್ವಿಕ್ಕು, ಮತ್ತು ಮನೇಲಿ ಬೇರೆ ಏನೂ ತರಕಾರಿ ಇಲ್ಲದೆ ಇದ್ದಾಗ ಈ ಥರ ಬರೀ ಒಂದು ಆನಿಯನ್ ಹಾಕಿ ಸ್ಯಾಂಡ್ವಿಚ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಕೂಡ ತೋರಿಸ್ತೀನಿ ಬನ್ನಿ. ನಾನಿವಾಗ ಒಂದು ತವಾ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಇದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಫುಲ್ ದಪ್ಪ ಇರೋ ಒಂದು ಈರುಳ್ಳಿನ ಕಟ್ ಮಾಡಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕಮ್ಮಿ ಉರಿ ಮಾಡಿ ನಾವು ಫ್ರೈ ಮಾಡಬಾರ್ದು, ಒಂಚೂರು ಜಾಸ್ತಿ ಉರಿನೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಬೇಕು. ಒಂದು ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಜಾಸ್ತಿ ಎಲ್ಲ ಫುಲ್ ಬೇಯೋ ತನಕ ಎಲ್ಲ ಬಿಡೋ ಹಂಗಿಲ್ಲ. ಒಂದು ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡ್ಮೇಲೆ ಇವಾಗ ತವಾ ಮೇಲೆ ಬ್ರೆಡ್ ಸ್ಲೈಸಸ್ ಕೂಡ ಹಾಕಿದ್ದೀನಿ. ಅದು ರೋಸ್ಟ್ ಆಗುವಷ್ಟರಲ್ಲಿ ಈ ಕಡೆ ಒಂದು ಲಸ್ಸಿ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ನಾನು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ಸಕ್ಕರೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಲಸ್ಸಿ ಕೂಡ ರೆಡಿಯಾಗುತ್ತೆ. ಸಂಜೆ ಹೊತ್ತು ಈ ಥರ ತಣ್ಣಗಿರೋ ಲಸ್ಸಿ ಜೊತೆ ಒಂದು ಸ್ಯಾಂಡ್ವಿಚ್ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಲಸ್ಸಿ ಜೊತೆ <laughs> ಸ್ಯಾಂಡ್ವಿಚ್ ತಿನ್ನೋದು. ಈ ಕಡೆ ಬ್ರೆಡ್ ಕೂಡ ಒಂದು ಸೈಡು ಟೋಸ್ಟ್ ಆಗಿತ್ತು. ಇದ್ರ ಮೇಲ್ಗಡೆ ನಾನಿವಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ, ಚಿಲ್ಲಿ ಪೌಡರು ಮತ್ತು ಒಂಚೂರು ಸಾಲ್ಟ್ ಕೂಡ ಉದುರಿಸ್ಬಿಟ್ಟು ಇವಾಗ ಅದ್ರ ಮೇಲ್ಗಡೆ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆನಿಯನ್ನು, ಅದನ್ನು ಕೂಡ ಇವಾಗ ಹಾಕಿ ನೀಟಾಗಿ ಎರಡು ಕಡೆಯೂ ರೋಸ್ಟ್ ಮಾಡ್ಕೋಬೇಕಾಗಿರುತ್ತೆ. ಇದಕ್ಕೆ ನೀವು ಬೇಕಂದರೆ ಚೀಸ್ ಹಾಕೋಬೋದು, ಕ್ಯಾಪ್ಸಿಕಮ್ ಹಾಕೋಬೋದು, ಬೇಯಿಸಿರೋ ಆಲೂಗೆಡ್ಡೆ ಕೂಡ ಹಾಕೋಬೋದು, ನಿಮ್ಮ ಇಷ್ಟ. ಮತ್ತು ಬೇಯಿಸಿರೋ ಒಂದು ಸ್ವೀಟ್ ಕಾರ್ನ್ ಕೂಡ ಹಾಕೋಬೋದು. ನಾನು ಅದೆಲ್ಲ ಏನೂ ಇರಲಿಲ್ಲ, ಬರೀ ಆನಿಯನ್ನಲ್ಲೇ ಮಾಡ್ಕೊತಾ ಇದ್ದೀನಿ. ಬರೀ ಆನಿಯನ್ನಲ್ಲಿ ಮಾಡಿಕೊಂಡ್ರು ಕೂಡ ಸಖತ್ತಾಗಿರುತ್ತೆ. ಒಂಥರ ಅದು ಕ್ರಿಸ್ಪಿಯಾಗಿರುತ್ತೆ ಆನಿಯನ್ ಕೂಡ, ಮೆತ್ತಗಿರಲ್ಲ ಆನಿಯನು, ಸ್ವಲ್ಪ ಕರುಮ್ ಕರುಮ್ ಅಂತ ಅನ್ನೋ ಥರ ಇರುತ್ತೆ, ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಇದನ್ನು ಟೊಮೆಟೊ ಸಾಸ್ ಜೊತೆ ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಟೊಮೆಟೊ ಸಾಸ್ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ. ಕೋಲ್ಡಾಗಿರೋ ಲಸ್ಸಿ ಜೊತೆ ನನ್ನ ತಂಗಿಗೆ ಈರುಳ್ಳಿ ಸ್ಯಾಂಡ್ವಿಚ್ ಕೂಡ ರೆಡಿ. ಇವಾಗ ಸೀದಾ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೆನ್ನೆ ಟೈಮೇ ಸಿಗಲಿಲ್ಲ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ. ಬೆಳಗ್ಗೆ ತಿಂಡಿಗೆ ನಾನು ಉದ್ದಿಟ್ಟು ಮಾಡ್ಕೊಂಡಿದ್ದೆ, ನನ್ನ ತಂಗಿ ಕೂಡ ಅದನ್ನೇ ತಿಂದಳು. ಮಧ್ಯಾಹ್ನಕ್ಕೆ ದಂಟು ಹಾಕ್ಬಿಟ್ಟು ಸಾಂಬಾರು ಬೇಳೆ ಸಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಬಲ್ತಿರೋ ಅಂಥ ದಂಟುಗಳು ಮಾತ್ರ ನಾನು ಆರಿಸ್ಕೊತಾ ಇದ್ದೀನಿ. ಎಳೆದೆಲ್ಲ ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ದಪ್ಪ ದಪ್ಪ ಇರೋ ದಂಟು ಮಾತ್ರ ಹುಡ್ಕಿ ಹುಡ್ಕಿ ಹಾದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ನಮ್ಮ ಅಜ್ಜಿನೇ ಫುಲ್ಲು ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿದ್ದರು, ಇಲ್ಲಿ ಮನೆಗೆ ಬಂದಮೇಲೆ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತ. ಸೊಪ್ಪು ಕೂಡ ಕೊಟ್ಟಿದ್ದರು.
ಅದನ್ನು ಕೂಡ ಚೆನ್ನಾಗಿತ್ತು. ಇದು ಇವಾಗ ದಂಟದು ಒಂಚೂರು ರೆಸಿಪಿ ತೋರಿಸೋಣ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಸೇಮ್ ನಾವು ಹೇಗೆ ಬೇಳೆ ಸಾರು ಮಾಡ್ಕೋತೀವೋ ಅದೇ ಥರನೇ ದಂಟು ಕೂಡ ಹಾಕಿ ಮಾಡ್ಕೊಳ್ಳೋವಂಥದ್ದು. ತುಂಬ ಈಸಿ ಇರುತ್ತೆ. ಇದರಲ್ಲಿ ಉಪ್ಸಾರು, ಬಸ್ಸಾರು ಮತ್ತು ಬೇಳೆ ಸಾರು ಎಲ್ಲ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ದಂಟು ಹಾಕ್ಬಿಟ್ಟು. ಮತ್ತು ಇದು ಬಾಡಿಗೂ ಕೂಡ ತುಂಬ ಒಳ್ಳೆಯದು. ತುಂಬ ಹೀಟ್ ಬಾಡಿ ಇರೋರಿಗೆ ಇದು ತಿಂದರೆ ತುಂಬ ಒಳ್ಳೆಯದು. ಸ್ವಲ್ಪ ತಂಪು ಮಾಡುತ್ತೆ ಬಾಡಿನ ದಂಟು. ಇವಾಗ ನಾನು ಒಂದು ಕುಕ್ಕರ್ಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಮತ್ತು ದಂಟು, ಒಂದು ಸ್ವಲ್ಪ ಸಾಲ್ಟು, ಒಂದು ಸ್ವಲ್ಪ ಅರಿಶಿನ, ಎಷ್ಟು ಬೇಕಷ್ಟು ನೀರು ಮತ್ತು ಬೇಳೆನ ಎಲ್ಲ ಹಾಕಿ ಇವಾಗ 2 ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು, ದಂಟಂತೂ ಬೇಗ ಬೆಂದೋಗುತ್ತೆ. ಇವಾಗ ಇನ್ನೊಂದು ಬಾಣಲಿ ಒಳಗಡೆ ನಾನು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಎಲ್ಲನೂ ಕೂಡ ಹಾಕಿ ಒಗ್ಗರಣೆ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿ ಇಟ್ಟಿದ್ದಂಥ ಸಾಂಬಾರು ಪುಡಿ ಮಿಶ್ರಣನ ಹಾಕ್ಕೊಂಡು ಇವಾಗ ಕುದಿಸ್ಕೊತಾ ಇದ್ದೀನಿ. ಇದಕ್ಕೊಂಚೂರು ಸಾಲ್ಟ್ ಹಾಕಿ ಒಂದು 2-3 ಬಾಯ್ಲ್ ಬರೋ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ಇದೆಲ್ಲ ಚೆನ್ನಾಗಿ ನಮಗೆ ಬೆಂದಿದೆ ಅಂತ ಅನ್ನಿಸಿದ ಮೇಲೆ ಇದಕ್ಕೆ ಆವಾಗಲೇ ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆದು ಮಿಶ್ರಣ, ಅದನ್ನು ಹಾಕಿ ಒಂದು 2 ನಿಮಿಷ ಇಲ್ಲ ಒಂದು 5 ನಿಮಿಷ ಚೆನ್ನಾಗಿ ಅದು ಕುದಿಬೇಕು. ಆಮೇಲೆ ಇದನ್ನು ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಉದುರಿಸ್ಕೊಂಡ್ರೆ ದಂಟಿಂದು ಬೇಳೆ ಸಾರು ರೆಡಿ. ತುಂಬ ಚೆನ್ನಾಗಿರುತ್ತೆ. ನೀವು ಮಸಾಲೆ ರುಬ್ಬಿ ಮಾಡಲ್ಲ ಅಂತಂದರೆ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿ. ಮಸಾಲೆ ಏನೂ ರುಬ್ಬಿ ಮಾಡಿಲ್ಲ ನಾನು, ಇದನ್ನು ಮಾಡ್ಕೊಳ್ಳೋದು ಒಂದು ಇಬ್ರಿಗೋಸ್ಕರ, ಹಾಗಾಗಿ ಮಸಾಲೆ ಎಲ್ಲ ಜಾಸ್ತಿ ರುಬ್ಬೋ ಅವಶ್ಯಕತೆ ಇಲ್ಲ. ಕೆಲವರು ಬೇಳೆ ಸಾರಿಗೂ ಕೂಡ ಈರುಳ್ಳಿ, ಟೊಮೆಟೊ ಎಲ್ಲ ರುಬ್ಬಿ ಕೂಡ ಮಾಡ್ತಾರೆ. ನಾನು ಇದೇ ಥರ ಸಿಂಪಲಾಗಿ ಮಾಡ್ಕೊಂಬಿಡ್ತೀನಿ. ನನ್ನ ತಂಗಿ ಒಂದಷ್ಟು ಕ್ಲಿಪ್ಗಳನ್ನ ಅವಳೇನೆ ಒಂದು ಸ್ವಲ್ಪ ರೆಡಿ ಮಾಡಿದ್ಲು, ತೋರಿಸ್ತಾ ಇದ್ದೀನಿ ಬನ್ನಿ. ಪ್ಲೈನಾಗಿರೋವಂಥ ಕ್ಲಿಪ್ಗಳಿಗೆ ಈ ಥರ ಸ್ಟೋನ್ ಚೈನು, ಈ ಥರ ಕುಂದನ್ಸು, ಈ ಥರ ಬಾಲ್ ಚೈನ್ ಎಲ್ಲ ಕೂಡ ಯೂಸ್ ಮಾಡಿ ಅವಳೇನೆ ಒಂದು ಸ್ವಲ್ಪ ಡೆಕೋರೇಟ್ ಮಾಡಿದ್ದಾಳೆ. ಇದು ನೋಡಿ, ಇದು ಈ ಥರ ಇದ್ದಿದ್ದ ಕ್ಲಿಪ್ನ ಈ ಥರ ಮಾಡಿದ್ದಾಳೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಸ್ವಲ್ಪ ವೈಟ್ ವೈಟಾಗಿ ಗಮ್ ಕಾಣಿಸ್ತಾ ಇದೆ. ಇದು ಆರಿದ ಮೇಲೆ ಇನ್ನೂ ಸಖತ್ತಾಗಿರುತ್ತೆ. ಅವಳಿಗೂ ಒಂಚೂರು ಕ್ರಿಯೇಟಿವ್ ಮೈಂಡ್ ಜಾಸ್ತಿ, ಅವಳು ಈ ಥರ ಎಲ್ಲ DIY ಎಲ್ಲ ಮಾಡ್ತಾ ಇರ್ತಾಳೆ. ಮತ್ತು ಇನ್ನೊಂದಷ್ಟು ಕ್ಲಿಪ್ಗಳು ಕೂಡ ಅವಳು ಮಾಡಿಟ್ಟಿದ್ದಾಳೆ, ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ನಮ್ಮ ಮನೆಗೆ ಬಂದಿದ್ಲಲ್ಲ, ಆವಾಗ ನನ್ನ ಹತ್ರ ಇರೋ ಏನೇನು ವಸ್ತುಗಳಿತ್ತು, ಅವಳಿಗೆ ಏನೇನು ಬೇಕಾಗುತ್ತೆ ಅದನ್ನೆಲ್ಲ ಕೂಡ ಸೆಲೆಕ್ಟ್ ಮಾಡಿ ಮನೆಗೆ ತೊಗೊಂಡು ಹೋಗಿ ಅಲ್ಲಿ ಅವಳೇ ಕೂತ್ಕೊಂಡು ಮಾಡ್ತಾಯಿದ್ಲು. ಇದಕ್ಕೆ ನಾನು ಹೆಲ್ಪೆಲ್ಲ ಏನೂ ತೊಗೊಂಡಿಲ್ಲ, ಅವಳೇ ಅವಳಿಗಿಷ್ಟ ಬಂದಂಗೆ ಮಾಡ್ಕೊತಾಯಿದ್ಲು. ಅದ್ರ ಮಧ್ಯೆ ನನ್ನ ಮಗ ಬೇರೆ ಬಂದು ಈ ಚೈನಲ್ಲೆಲ್ಲ ಆಟ ಆಡ್ತಾಯಿದ್ದಾನೆ. ಅವ್ನಿಗೇನಾದರೂ ಈ ಥರ ಒಂದು ಸ್ವಲ್ಪ ನಾವು ಮುಟ್ಟಬೇಡ ಅಂತ ಹೇಳಿಬಿಟ್ರೆ ಅದ್ರ ಮೇಲೆ ಮುಟ್ಟೋದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ. ಇದು ನೋಡಿ, ಇದು ಇನ್ನೊಂದು ಕ್ಲಿಪ್ಪು. ಇದು ಬ್ಲ್ಯಾಕ್ ಮೆಟಲ್ ಇದೆ, ಹಾಗಾಗಿ ಒಂದು ಸ್ವಲ್ಪ ಆಡಾಗಿ ಕಾಣಿಸ್ತಾ ಇದೆ. ಇದು ಗೋಲ್ಡಲ್ಲೇ ಇದ್ದಿದ್ರೆ ಕ್ಲಿಪ್ಪು ಇನ್ನೂ ಸಖತ್ತಾಗಿ ಕಾಣಿಸಿರೋದು ಗೋಲ್ಡ್ ಚೈನ್ ಹಾಕಿದರೆ. ಇದು ನೋಡಿ, ಇದೆಷ್ಟು ಚೆನ್ನಾಗಿ ಅದು ಮ್ಯಾಚ್ ಆಗ್ತಾಯಿದೆ. ಇದೊಂದು ಸ್ವಲ್ಪ ಆಫ್ ಅಂತ ಅನ್ನಿಸ್ತಾಯಿತ್ತು, ಅಂದರೆ ಬ್ಲ್ಯಾಕ್ ಮೆಟಲ್ ಇದೆ ಕೆಳಗಡೆ, ಅದ್ರ ಮೇಲ್ಗಡೆ ಗೋಲ್ಡ್ ಯೂಸ್ ಮಾಡಿದಾಳಲ್ಲ, ಹಾಗಾಗಿ ಇದೇ ಮೆಟಲ್ಗೆ ವೈಟ್ ಸ್ಟೋನ್ ಚೈನ್ ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಮತ್ತು ಇದೊಂದು ಪ್ಲಾಸ್ಟಿಕ್ ಕ್ಲಿಪ್ಪು, ಇದಕ್ಕೂ ಕೂಡ ಫುಲ್ಲು ಸ್ಟೋನ್ ಚೈನ್ಗಳನ್ನ ಹಾಕಿ ಈ ಥರ ಡೆಕೋರೇಟ್ ಮಾಡಿದ್ದಾಳೆ. ಇದಕ್ಕೆ ಇನ್ನೊಂಚೂರು ಫಿನಿಶಿಂಗ್ ಟಚಸ್ ಸ್ವಲ್ಪ ಇತ್ತು, ಅದನ್ನೆಲ್ಲ ಕೂಡ ಅವಳಿನ್ನ ಮಾಡಿರಲಿಲ್ಲ. ನಿಮಗೆ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಇದ್ರ ಸುತ್ತ ಒಂದು ಬಾಲ್ ಚೈನ್ ಕೂಡ ಹಾಕೋಣ ಅಂತ ಅವಳು ಪ್ಲ್ಯಾನ್ ಮಾಡಿದ್ಲು, ಅದನ್ನು ಕೂಡ ಹಾಕಿ ಒಂದು ಆರೋದಕ್ಕೆ ಬಿಡ್ತಾಳೆ. ಇದು ನಾವು ಯೂಸ್ ಮಾಡ್ತಾ ಇರೋದು ಫ್ಯಾಬ್ರಿಕ್ ಗ್ಲೂ. ಅದು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ ನಿಮಗೆ. ಜ್ಯುವೆಲ್ರಿ ಸ್ಟೋರ್ಗಳಿರುತ್ತಲ್ಲ, ಸಣ್ಣ ಪುಟ್ಟ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಸ್ಟೋರು, ಅಲ್ಲೂ ಸಿಗುತ್ತೆ. ಮತ್ತು ನೀವು ಬ್ಯಾಂಗಲ್ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ ಈ ಥರ ಗಮ್ ಏನಾದರೂ ಬೇಕಂದರೆ. ಮತ್ತು ಕುಂದನ್ಸ್ಗಳು ಕೂಡ ನೀವು ನಿಮ್ಮ ಸುತ್ತಮುತ್ತ ಇರೋ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ಕೊಂಡು ಬಂದು ನಿಮ್ಮ ಕ್ಲಿಪ್ಗಳನ್ನೂ ಕೂಡ ರೆಡಿ ಮಾಡ್ಕೋಬೋದು. ಇದು ಒಂದು ನೋಡಿ, ಇದು ಹಾಫ್ ಪರ್ಲ್ ಬರುತ್ತೆ ಗೊತ್ತಾ, ಅರ್ಧ ಮುತ್ತಿರುತ್ತೆ. ಅದರಲ್ಲಿ ಅವಳು ಈ ಥರ ಒಂದು ಪ್ಲಾಸ್ಟಿಕ್ ಕ್ಲಿಪ್ಗೆ ಈ ಥರ ಅಂಟ್ಸ್ಕೊಂಡಿದ್ದಾಳೆ. ಇದ್ರ ಮಧ್ಯೆ ಮಧ್ಯೆ ಎಲ್ಲ ಒಂದು ಸ್ವಲ್ಪ ಗ್ಲಿಟ್ರ್ ಹಾಕಿದ್ದಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸಿರೋದು. ಅವಳು ಅರ್ಜೆಂಟಲ್ಲಿ ಮಾಡಬೇಕಾದ್ರೆ ಗ್ಲಿಟ್ರ್ ಹಾಕಿಲ್ಲ, ಬರೀ ಇದು ಆಫ್ ಬೀಡ್ಸ್ನ ಅಂಟಿಸ್ಬಿಟ್ಟು ಆರೋದಕ್ಕೆ ಬಿಟ್ಬಿಟ್ಟಿದ್ದಾಳೆ. ಮತ್ತು ಎಲ್ಲದಕ್ಕಿಂತ ಫೇವ್ರೆಟ್ ಕ್ಲಿಪ್ ಅಂದರೆ ಇದು ನನಗೆ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ನೋಡಿ, ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ನನ್ನ ಫೇವ್ರೆಟ್ ಈ ಕ್ಲಿಪ್ಪು. ಆವಾಗಲೇ ನಿಮ್ಗೆ ಹೇಳಿದ್ನಲ್ಲ, ಇದು ದಂಟನ್ನ ಬಳಸ್ಕೊಂಡು ಬಸ್ಸಾರು ಕೂಡ ಮಾಡ್ಬೋದು ಅಂತ. ಎಳೆ ದಂಟದು ಯಾವ್ಯಾವುದು ಚೂರು ಮಿಕ್ಕಿತ್ತು ಅದನ್ನೆಲ್ಲ ಕೂಡ ಇವಾಗ ಬೇಯಿಸಿಟ್ಕೊಂಡು ಬಸ್ಸಾರು ಕೂಡ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಸಾಂಬಾರು ಮತ್ತು ತಿಂಡಿಗೆಲ್ಲ ಕೂಡ ರೆಡಿ ಮಾಡ್ಕೊಂಬಿಟ್ಟಿದ್ದೆ, ಪಲ್ಯ ಎಲ್ಲ ಕೂಡ. ಮತ್ತು ಯಜಮಾನ್ರು ಬೇಲ್ದಂಟು ಕೂಡ ಕೊಡಿಸಿದ್ರು. ಅದ್ರಲ್ಲಿ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಕೂಡ ಮಾಡಿದ್ದೆ, ಬೆಲ್ಲ ಹಾಕ್ಬಿಟ್ಟು. ಅದಂತೂ ಸಖತ್ತಾಗಿತ್ತು. ಮತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಪಲ್ಯ, ಸಾಂಬಾರು, ಮುದ್ದೆನೂ ಕೂಡ ಎಲ್ಲ ರೆಡಿ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೆ. ಸ್ವಲ್ಪ ಕೆಲಸಗಳಿತ್ತು ಮನೇಲಿ, ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನನ್ನ ಮಗ ಅವನ ಆಟ ಸಾಮಾನೆಲ್ಲ ಆಟ ಆಡಲ್ಲ, ಮನೆ ಒರೆಸೋದು, ಕಸ ಗುಡಿಸೋದು ಅದನ್ನ ಎತ್ಕೊಂಡು ಆಟಾಡ್ತಿದ್ದ. ಸರಿ, ನಿಮಗೆ ಪಾಪುದು ಒಂದು ರೆಸಿಪಿ ಕೂಡ ತೋರಿಸ್ತೀನಿ ನಿಮಗೆ. ಪಾಪುಗೂ ಕೂಡ ಸ್ವಲ್ಪ ದಂಟು ಬಳಸ್ಕೊಂಡು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಇದಕ್ಕೆ 2 ಸ್ಪೂನಷ್ಟು ಅವಲಕ್ಕಿ, ಒಂದು ಬದನೆಕಾಯಿ, ಮೂಲಂಗಿ, ಕ್ಯಾರೆಟು ಮತ್ತು ದಂಟು, ಹೆಸ್ರುಬೇಳೆ ಎಲ್ಲ ಕೂಡ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಅವಲಕ್ಕಿ ಇವಾಗ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಆಮೇಲೆ ಲಾಸ್ಟಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಅದು ಬೇಯಲಿ, ಚೆನ್ನಾಗಿ ಸ್ಮ್ಯಾಶ್ ಆಗಲಿ ಅಂತ ಅಂದ್ಬಿಟ್ಟು ಜೊತೆಲೇ ಹಾಕ್ಬಿಟ್ಟಿದ್ದೀನಿ. ಇದಕ್ಕೆ ಒಂದಷ್ಟು ನಾನು ಕ್ಯಾರೆಟ್ನ ಸ್ಮೂತಿ ಮಾಡಿಕೊಂಡು ಫ್ರೀಝರ್ಗೆ ಹಾಕಿ ಎತ್ತಿಟ್ಟಿದ್ದೆ. ಇದು ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಬಲ್ಕಾಗಿ ತೊಗೊಂಬಂದ್ಬಿಟ್ಟಿದ್ರು ಯಜಮಾನ್ರು, ಅದು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಬೇಯಿಸಿ ಸ್ಮೂತಿ ಥರ ಮಾಡಿ ಒಂದು ಸ್ವಲ್ಪ ಫ್ರೀಝರಲ್ಲಿ ಎತ್ತಿಟ್ಟು ಈ ಥರ ಚೂರು ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಅವನಿಗೆ ಅಂತ ಏನಾದರೂ ಮಾಡಿದಾಗ ಅದ್ರ ಜೊತೆಗೆ ಹಾಕೊಂಬಿಟ್ಟು ಅದನ್ನು ವಿಷಲ್ ಹಾಕ್ಸ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಇದನ್ನು ಮಾಡ್ಕೊಳ್ಳೋದು. ಇದಕ್ಕೆ ಇವಾಗ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಚೂರು ಉಪ್ಪು ಹಾಕ್ಕೊತೀನಿ, ಎಷ್ಟು ಬೇಕೋ ರುಚಿಗೆ ಅಷ್ಟು. ಜಾಸ್ತಿ ಉಪ್ಪು ಮಾಡೋದು ಒಳ್ಳೆಯದಲ್ಲ ಮಕ್ಕಳಿಗೆ. ಮತ್ತು ಒಂಚೂರು ನಾನು ಇವಾಗ ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಬೇಕಂತಂದರೆ ಒಂಚೂರು ಸಾಂಬಾರು ಪುಡಿ ಕೂಡ ಹಾಕೋಬೋದು. ಇಲ್ಲ ತೀರಾ ಚಿಕ್ಕ ಮಕ್ಕಳು ಅಂತಂದರೆ ಒಂಚೂರು ಮೆಣಸು, ಒಂದೇ ಒಂಚೂರು ಜೀರಿಗೆ ಪುಡಿ ಕೂಡ ಹಾಕೋಬೋದು. ನಾನು ಇದಕ್ಕೆ ಒಂಚೂರು ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಹಾಕಿಲ್ಲ, ಯಾಕೆ ಅಂತಂದರೆ ಮಧ್ಯಾಹ್ನ ಅವ್ನಿಗೆ ಸಾಂಬಾರು ತಿನ್ನಿಸಿದ್ನಲ್ಲ, ಇದೊಂಚೂರು ಡಿಫ್ರೆಂಟಾಗಿ ಟೇಸ್ಟ್ ಇರಲಿ ಅಂತ ಹೇಳ್ಬಿಟ್ಟು ಇದಕ್ಕೊಂಚೂರು ನಾನು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ.
ಇಷ್ಟೇ ಐಟಮ್ಸು. ಇದನ್ನೆಲ್ಲ ಚೆನ್ನಾಗಿ ಒಂದು ವಿಷಲ್ ಹಾಕಿದ್ರೆ ಸಾಕು, ಎಲ್ಲ ಐಟಮ್ಗಳು ಬೆಂದೋಗುತ್ತೆ. ಇಲ್ಲಿ ಜಾಸ್ತಿ ಬೇಯಬೇಕಾಗಿರೋ ಐಟಮ್ ಏನೂ ಹಾಕಿಲ್ಲ ನಾನು. ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಮಕ್ಕಳಿಗೆ ಎಲ್ಲ ತರಕಾರಿಗಳು ಕೂಡ ಕೊಟ್ಟಂಗೆ ಕೂಡ ಆಗುತ್ತೆ. ಇವಾಗ ಒಂದು ಮಿಕ್ಸ್ ಕೊಟ್ಬಿಟ್ಟು ನಾನು ಇದನ್ನು ಮುಚ್ಚಿಬಿಟ್ಟು ಒಂದು ವಿಷಲ್ ಹಾಕ್ಸ್ಕೊತೀನಿ. ಆಮೇಲೆ ಇದನ್ನು ನೀಟಾಗಿ ಒಂದು ಬಟ್ಲಿಗೆ ಹಾಕ್ಕೊಂಡು ಅದರ ಮೇಲ್ಗಡೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮಗುಗೆ ತಿನ್ನಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನನ್ನ ಮಗ ಈ ನಡುವೆ ಅಗದು ತಿನ್ನೋದಿಲ್ಲ, ಯಾಕೋ ಗೊತ್ತಿಲ್ಲ. ಚಪಾತಿ ಏನಾದರೂ ಕೊಟ್ಟರೆ ಮಾತ್ರ ಸ್ವಲ್ಪ ಅಗದು ತಿನ್ನೋದು, ಬೇರೆ ಅನ್ನ ಐಟಮ್ ಕೊಟ್ಟರೆ ಡೈರೆಕ್ಟಾಗಿ ನುಂಗ್ಬಿಡ್ತಾನೆ. ಇದು ಸ್ವಲ್ಪ ಈಸಿ ಆಗುತ್ತೆ ಅವನಿಗೆ ನಾನು ತಿನ್ನಿಸೋದು. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಯಜಮಾನ್ರು ವಾಕಿಂಗ್ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಎಲ್ಲ ಕೆಲಸ ಮಾಡಿ ಇಟ್ಕೊಂಬಿಟ್ಟಿದ್ದೆ, ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅವರು ಕುತ್ಕೊಂಡು ಕಾಫಿ ಕುಡಿಯೋ ಅಷ್ಟರಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡ್ಬಂದು ರೆಡಿಯಾಗಿ ಸೀರೆ ಉಟ್ಕೊಂಡು ಇವಾಗ ಭೀಮನ ಅಮಾವಾಸ್ಯೆ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಪೂಜೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಐಟಮ್ಸ್ಗಳನ್ನ ಇವಾಗ ಒಂದು ತಟ್ಟೆ ಒಳಗಡೆ ಎತ್ತಿಟ್ಕೊತಾ ಇದ್ದೀನಿ. ಪೂಜೆ ಮಾಡಬೇಕಾದ್ರೆ ತಿರ್ಗಾ ಹುಡ್ಕೋ ಅವಶ್ಯಕತೆ ಇರಬಾರ್ದು ಅಂತ ಹೇಳ್ಬಿಟ್ಟು ಒಂದೇ ಒಂಚೂರು ತುಪ್ಪ ಹಾಕ್ಕೊಂಡು ಅರಿಶಿನ ಅದು ಅಕ್ಷತೆ ಕೂಡ ನಾನು ಇವಾಗ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಇಟ್ಕೊಂಡಿದ್ದೀನಲ್ಲ ತಟ್ಟೆ ಚೊಂಬು, ಇದನ್ನು ನಾವು ನಮ್ಮ ಮದುವೆ ಟೈಮಲ್ಲಿ ಪಾದ ಪೂಜೆ ಮಾಡ್ತಾರಲ್ಲ ಯಜಮಾನ್ರಿಗೆ, ಆವಾಗ ಅಮ್ಮ ತೊಗೊಂಬಂದಿದ್ದು. ಅದನ್ನೇ ಇನ್ನು ಪ್ರತಿ ವರ್ಷ ನಾನು ಅವ್ರಿಗೆ ಪಾದ ಪೂಜೆ ಮಾಡೋ ಟೈಮಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಅವ್ರ ತಟ್ಟೆ ನಾರ್ಮಲ್, ಅವ್ರ ಕಾಲು ನಾರ್ಮಲ್ ತಟ್ಟೆ ಒಳಗಡೆ ಬರಲ್ಲ. ಈ ತಟ್ಟೆ ಸ್ವಲ್ಪ ಸೈಜ್ ದೊಡ್ಡದಿದೆ, ಹಾಗಾಗಿ ಇದನ್ನೇ ಇಟ್ಕೊಂಬಿಟ್ಟಿದ್ದೀನಿ ನಾನು. ನನ್ನ ಔಟ್ಫಿಟ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಇವಾಗ ಸ್ವಲ್ಪ ಕೂದಲು ಉದ್ದ ಬಂದಿರೋದ್ರಿಂದ ಸೀರೆ ಉಟ್ಕೊಂಡ್ರು ಕೂಡ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನನ್ನ ಫೀಲಿಂಗು. ಮತ್ತು ಬ್ಯಾಕು ನಾನು ಬ್ಲೌಸ್ಗೆ ಯಾವ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದು ಅಮ್ಮನ ಮನೇಲಿ ಇದ್ನಲ್ಲ ನಾನು, ಆ ಟೈಮಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದಿದ್ದು. ಇದಕ್ಕೆ ಸ್ವಲ್ಪ ಮ್ಯಾಚಿಂಗ್ ಆಗುವಂಥ ಒಂದು ಸರ ಕೂಡ ಹಾಕ್ಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಸ್ವಲ್ಪ ಸ್ವಲ್ಪ ಸೀರೆ ಉಡೋದಕ್ಕೆ ಹಿಂಸೆ ಅಂತ ಅನಿಸುತ್ತೆ, ಯಾಕೋ ಗೊತ್ತಿಲ್ಲ, ಅಭ್ಯಾಸನೇ ತಪ್ಪೋಗ್ಬಿಟ್ಟಿದೆ. ಇದು ಅಕ್ಕ ಕೊಡಿಸಿದ್ರು ನಾನು ಪ್ರೆಗ್ನೆಂಟ್ ಇರೋ ಟೈಮಲ್ಲಿ. ಒಂದ್ಸಲ ಏನೋ ಉಟ್ಟಿದ್ದೆ ಅಷ್ಟೇ, ಇದು ಎರಡನೇ ಸಲ ಉಟ್ಕೊತಾ ಇರೋದು. ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲಂತೂ ಉಟ್ಟೇ ಇರಲಿಲ್ಲ. ಫಸ್ಟ್ ಟೈಮು ಈ ಬ್ಲೌಸ್ ಹಾಕ್ಕೊಂಡು ಈ ಸೀರೆ ಉಟ್ಕೊತಾ ಇರೋದು. ಹೆಂಗೆ ಕಾಣಿಸ್ತಾ ಇದ್ದೀನಿ ಒಂದ್ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಮತ್ತು ನೋಡಿ, ನಾನು ರೆಕಾರ್ಡ್ ಮಾಡ್ತಾ ಇರೋದು ನೋಡ್ಬಿಟ್ಟು ಪಾಪು ಕೂಡ ಮಧ್ಯೆ ಬಂದು ಪೋಸ್ ಕೊಡ್ತಾ ಇದ್ದಾನೆ. ಎಲ್ಲ ರೆಡಿ ಆಯ್ತು. ಇವಾಗ ಯಜಮಾನ್ರು ಕೂಡ ಸ್ನಾನ ಮಾಡ್ಕೊಂಡು ಬಂದರು. ಅವ್ರನ್ನ ಚೇರ್ ಹಾಕಿ ಕೂರಿಸಿ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಪಾಪುಗೆ ಸ್ನಾನನೇ ಮಾಡಿಸೋದಕ್ಕಾಗಲಿಲ್ಲ ನನಗೆ. ಬೆಳಗ್ಗೆ ಇಬ್ಬರು ಕೂಡ ಬೇಗ ಎದ್ದು ಸ್ನಾನ ಮಾಡ್ಕೊಂಬಿಟ್ಟಿದ್ವಲ್ಲ, ಅವನು ಎದ್ದೊಳೋದು ಸ್ವಲ್ಪ ಲೇಟಾಗೋಯ್ತು. ಹಾಗಾಗಿ ತಿಂಡಿ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸ್ನಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗೋದೆ. ಸೀರೆ ಉಟ್ಕೊಂಡ್ಮೇಲೆ ಅವ್ನು ಸ್ನಾನ ಮಾಡ್ಸೋದಕ್ಕೆ ಹೋದರೆ ನನ್ನ ಬಟ್ಟೆ ಎಲ್ಲ ಕೂಡ ಗಲೀಜು ಮಾಡಿಬಿಡ್ತಾನೆ. ಅವನ ಮೇಲೆ ನೀರು ಹಾಕಬೇಕಾದ್ರೆ ಅವ್ನು ಬಂದ್ಬಿಟ್ಟು ನನ್ನನ್ನು ತಪ್ಕೊಂಬಿಡ್ತಾನೆ. ಹಾಗಾಗಿ ಬಟ್ಟೆ ಎಲ್ಲ ಗಲೀಜಾಗತ್ತೆ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ಮೇಲೆ ಅವನಿಗೂ ಕೂಡ ತಿಂಡಿ ಎಲ್ಲ ತಿನ್ನಿಸಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಸುಮ್ಮನಾಗೋದೆ. ಇವಾಗ ಪೂಜೆ ಶುರು ಮಾಡ್ತಾಯಿದ್ದೀನಿ. ಪಾಪು ಅಂತೂ ಫುಲ್ಲು ಕೂತ್ಕೊಂಡು ಚೆನ್ನಾಗಿ ನೋಡ್ತಾ ಇದ್ದ, ಹೆಂಗೆ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲೇ ಕೂತಿದ್ದಾನೆ. ಫುಲ್ಲು ಕಾಲು ಮಡ್ಚ್ಕೊಂಡು ನೀಟಾಗಿ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡ್ತಾ ಇದ್ದಾನೆ.
ಅವನು ಫಸ್ಟ್ ಟೈಮ್ ಇದು ಎಲ್ಲ ನೋಡ್ತಾ ಇರೋದು. ಲಾಸ್ಟ್ ಇಯರ್ ತುಂಬ ಚಿಕ್ಕ ಮಗು ಇದ್ನಲ್ಲ, ಆವಾಗ ಇದೆಲ್ಲ ನೆನಪಿರಲ್ಲ ಅವನಿಗೆ. ಇವಾಗೂ ನೆನಪಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಎಲ್ಲ ಕೂಡ ನೋಡ್ತಾ ಇದ್ದ ನೀಟಾಗಿ. ದೇವ್ರ ಮನೆಗೆ ಹೋಗ್ಬಿಟ್ಟು ಮ್ಯಾಚ್ ಬಾಕ್ಸ್ ತೊಗೊಂಬಾರೋ ಅಂತ ಅಂದರೆ ಹೋಗ್ಬಿಟ್ಟು ಹುಡುಕ್ತಾ ಇದ್ದ, ಗೊತ್ತಾಗಲಿಲ್ಲ ಅವನಿಗೆ. ಆಮೇಲೆ ನಾನು ತಿರ್ಗಾ ಹೋಗಿ ತೊಗೊಂಬಂದೆ. ನಮ್ಮ ಮನೇಲಿ ಗಂಧದ ಕಡ್ಡಿ ನಾನು ಯೂಸ್ ಮಾಡಲ್ಲ, ಯಾಕೆ ಅಂದರೆ ಏನೋ ಸ್ವಲ್ಪ ಕೆಮಿಕಲ್ಸ್ ಇರುತ್ತೆ ಅಂತ ನನ್ನ ಫೀಲಿಂಗು ಗಂಧದ ಕಡ್ಡಿ ಒಳಗಡೆ. ಹಾಗಾಗಿ ಬರೀ ಕರ್ಪೂರನ ಹಚ್ಚಿ ಯಜಮಾನ್ರಿಗೆ ಪಾದಪೂಜೆ ಮಾಡಿದೆ. ನೀವು ಯಾರ್ಯಾರು ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇವಾಗ ಪೂಜೆ ಎಲ್ಲ ಆಯಿತು, ಯಜಮಾನ್ರು ಆಶೀರ್ವಾದ ಮಾಡಿದ್ರು, ಪಾಪು ಕೂಡ ನೋಡ್ಕೊತಾ ಇದ್ದಾನೆ. ಪ್ರತಿ ವರ್ಷ ಏನಾದರೂ ಒಂದು ಸ್ವೀಟ್ ಮಾಡಿರ್ತಿದ್ದೆ, ಈ ಸಲ ಮಾಡೋದಕ್ಕೆ ಟೈಮೇ ಸಾಕಾಗಲಿಲ್ಲ. ಯಜಮಾನ್ರು ಅದಕ್ಕೆ ದ್ರಾಕ್ಷಿನ ತಿನ್ನಿಸ್ತಾ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಯಜಮಾನ್ರು ನನಗೆ ದುಡ್ಡು ಕೊಟ್ಟಿದ್ದು ನೋಡಿಬಿಟ್ಟು ಪಾಪು ಕೂಡ ನನಗೂ ಕೊಡು ಕೊಡು ಅಂತ ಅಂದ್ಬಿಟ್ಟು ಎಷ್ಟು ಹಠ ಮಾಡಿ ಇಸ್ಕೊತಾ ಇದ್ದಾನೆ ನೋಡಿ. ಯಜಮಾನ್ರು 100 ರೂಪಾಯಿ ತೆಗೆದ್ರು ನನಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು, ನಾನು ಬೇಡ ಅಂತ ಹೇಳ್ಬಿಟ್ಟು 500 ರೂಪಾಯಿ ಇಸ್ಕೊಂಡನಲ್ಲ, ಅವನು ಕೂಡ ಅದನ್ನೇ ಇಮಿಟೇಟ್ ಹೆಂಗೆ ಮಾಡ್ತಿದ್ದಾನೆ ನೋಡಿ. ಅವರಪ್ಪ 20 ರೂಪಾಯಿ ಕೊಟ್ಟರು, ಅವನು ಬೇಡ ನನಗಿದು ನನಗೆ ಅಂತ ವಾಪಸ್ ಕೊಟ್ಬಿಟ್ಟು 5 5 ಅಂತ ಕೈ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು, ಅದು ಬೇಡ ಬೇಡ ಅಂತ ಅಷ್ಟು ಚೆನ್ನಾಗಿ ಅವ್ರ ಅಪ್ಪಂಗೆ ಅರ್ಥ ಆಗೋ ಥರ ಅವನು ಎಕ್ಸ್ಪ್ಲೇನ್ ಕೂಡ ಮಾಡ್ತಾಯಿದ್ದಾನೆ. ಇದು ಬೇಡ ನನಗೆ, ಬೇರೆ ನೋಟ್ ಕೊಡು ಅಂತ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಮುದ್ರುಬಿಟ್ಟು ವಾಪಸ್ ಕೊಟ್ಬಿಟ್ಟು ಬೇರೆ ತೆಗಿ ತೆಗಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾನೆ. ಅದಕ್ಕೆ ಯಜಮಾನ್ರಿಗೆ ಹೇಳಿದೆ, ಒಂದ್ಸಲ ಕೊಟ್ಟು ನೋಡಿರಿ ಏನು ಮಾಡ್ತಾನೆ ಅವನು ನೋಡೋಣ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ 500 ರುಪೀಸ್ದು ನೋಟ್ ಕೊಟ್ಟರೆ ಎಷ್ಟು ಚೆನ್ನಾಗಿ ಈಸ್ಕೊಂಡು ಓಡು. ಅವ್ನು ಮಾಡೋ ತುಂಟಾಟಗಳನ್ನೆಲ್ಲ ನೋಡಿಕೊಂಡು ಇಬ್ರಿಗೂ ಫುಲ್ ನಗು. ಆಮೇಲೆ ತಿರ್ಗಾ ವಾಪಸ್ ತೊಗೊಂಬಂದು ಕೊಟ್ಬಿಟ್ಟು ತಿರ್ಗಾ ಏನೋ ಹೇಳ್ತಾ ಇದ್ದ, ಏನು ಹೇಳ್ತಾ ಇದ್ದಾನೆ ಅಂತ ಅಂತೂ ಅರ್ಥ ಆಗಲಿಲ್ಲ. ನೆಕ್ಸ್ಟ್ ವರ್ಷಕ್ಕೆ ಮಾತಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾನೋ ಏನೋ ಗೊತ್ತಿಲ್ಲ. ಯಜಮಾನ್ರು 500 ನೋಟ್ ಈಸ್ಕೊಂಡು ತಿರ್ಗಾ 10 ರುಪೀಸ್ದು 20 ರುಪೀಸ್ದು ಏನೋ ಕೊಟ್ಬಿಟ್ಟು ಕಳಿಸಿದ್ರು. ಅವ್ನು ತಿರ್ಗಾ ಒಳಗಡೆ ಹೋಗಿ ತಿರ್ಗಾ ವಾಪಸ್ ಬಂದ. ಅಷ್ಟರಲ್ಲಿ ನಾವಿಬ್ಬರು ಏನೋ ಮಾತಾಡ್ತಾಯಿದ್ವಿ ನೋಡಿ. ಅವನದೇ ಆಟ, ಅವನದೇ ಖುಷಿ. ಮತ್ತು ಒಂದು ಡ್ರೆಸ್ ಕೂಡ ಸ್ಟಿಚ್ ಮಾಡಿದ್ದೆ, ಅದನ್ನು ಕೂಡ ತೋರಿಸ್ತಿದ್ದೀನಿ. ಇದು ಕೂಡ ಗೊಂಬೆಗೆ ಅಂತಲೇ ಸ್ಟಿಚ್ ಮಾಡಿರೋದು. ಅವರಮ್ಮ ಸೆಲೆಕ್ಟ್ ಮಾಡಿ ತೊಗೊಂಬಂದು ಕೊಟ್ಟಿದ್ರು ಮೆಟೀರಿಯಲ್ಲು, ಇದನ್ನು ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಇದು ಒಂದು ಲಂಗ. ಇದಕ್ಕೆ ಬ್ಲೌಸ್ ಜೊತೆನೇ ದಾವಣಿ ಅಟ್ಯಾಚ್ ಆಗಿರುತ್ತಲ್ಲ, ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿದೆ ನೋಡಿ, ಆ ಥರದ್ದು ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿರೋದು. ಮಿಡ್ಡಿ ಒಂದು ಸ್ಟಿಚ್ ಮಾಡಿ ತೋರಿಸ್ದೆ ನೋಡಿ, ಅದಕ್ಕೆ ಇದು ಬ್ಲೌಸು. ಲಂಗ ದಾವಣಿ ಬರುತ್ತಲ್ಲ ಆ ಥರ ಸಿಂಪಲ್ ಆಗಿರುವಂಥ ಬ್ಲೌಸು. ಇದು ಸ್ವಲ್ಪ ಸ್ಲೀವ್ಸ್ ಉದ್ದ ಇಟ್ಟಿದ್ದೀನಿ. ಇದಕ್ಕೆ ಬ್ಯಾಕ್ ಸೈಡು ಈ ಥರ ಒಂದು ಪಾಟ್ ಶೇಪಲ್ಲಿ ಒಂದು ಡಿಸೈನ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದೇ ಥರ ಸೇಮು ಇನ್ನೊಂದು ಚಿಕ್ಕ ಪಾಪುಗೂ ಕೂಡ ಸ್ಟಿಚ್ ಮಾಡಿದ್ದೀನಿ. 1.5 ವರ್ಷ ಇರ್ಬೋದು ಆ ಮಗು, ನನ್ನ ಪಾಪುಗಿಂತ ಒಂಚೂರು ಚಿಕ್ಕದು. ಇದು ನೋಡಿ, ಈ ಬ್ಲೌಸ್ ಈ ಥರ ಕಾಣಿಸ್ತಾ ಇದೆ ಬ್ಯಾಕ್ ಸೈಡಿಂದ. ಚಿಕ್ಕ ಪಾಪುಗೆ ಸ್ಟಿಚ್ ಮಾಡಿರೋ ಮಿಡ್ಡಿನ ನಾನು ಅವ್ರಿಗೆ ಆಲ್ರೆಡಿ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಗೊಂಬೆಗೆ ಸ್ಟಿಚ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ದಾವಣಿ, ಇದು ಬ್ಲೌಸ್ ಹಿಂದೆ ಕಟ್ಕೊಳ್ಳೋದು. ಇದಕ್ಕೆ ನೀವು ಹುಕ್ಸ್ ಕೂಡ ಹಾಕ್ಬೋದು, ನಿಮ್ಮ ಇಷ್ಟ. ನಾನು ಈ ಥರ ಟೈಯಿಂಗ್ ಕೊಟ್ಟಿದ್ದೀನಿ. ದೊಡ್ಡೋರಿಗೆ ಸ್ವಲ್ಪ ಈಸಿ ಇರುತ್ತೆ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಇದು ಚಿಕ್ಕ ಪಾಪುದು ಬ್ಲೌಸು. ಇದಕ್ಕೆ ನಾನು ಸಿಂಪಲ್ಲಾಗಿ ಇಟ್ಟಿದ್ದೀನಿ ನೆಕ್ಕೆಲ್ಲ. ಸ್ವಲ್ಪ ಸ್ಲೀವ್ಸ್ ಹತ್ರ ಬಫ್ ಇಡೋಣ ಅಂತ ಹೇಳ್ಬಿಟ್ಟು ಬಫ್ ಇಟ್ಬಿಟ್ಟು ಮಿಡ್ಡಿ ಮೆಟೀರಿಯಲ್ ಏನಿದೆ ಅದನ್ನು ಸ್ಲೀವ್ಸ್ ಹತ್ರ ಸ್ವಲ್ಪ ಬಾರ್ಡ್ರ್ ಥರ ಕೊಟ್ಟಿದ್ದೀನಿ. ಹಾಗೆ ಬ್ಯಾಕ್ ಸೈಡು ಈ ಥರ ಟೈಯಿಂಗ್ ಇಟ್ಟಿದ್ದೀನಿ. ಚಿಕ್ಕ ಮಕ್ಕಳು ಬೇಗ ದಪ್ಪ ಆಗ್ತಾರೆ, ಒಂದೊಂದ್ಸಲಿ ಒಂದು ವಾರ ಜ್ವರ ಗಿರ ಬಂದುಬಿಟ್ರೆ ಸಣ್ಣ ಆಗಿಬಿಡ್ತಾರೆ. ಹಂಗಾಗಿ ಟೈಯಿಂಗ್ ಇಟ್ಬಿಟ್ರೆ ಬೆಸ್ಟು ಮಕ್ಕಳಿಗೆ ಅಂತಂದರೆ. ಮತ್ತು ಇದು ದಾವಣಿಲೂ ಕೂಡ ನಾನು ಹುಕ್ಸ್ ಇಟ್ಬಿಟ್ಟಿದ್ದೀನಿ. ಇದು ಹಾಕೋದಕ್ಕೆ ಈಸಿ ಆಗಲಿ, ಬ್ಲೌಸ್ ಟೈಯಿಂಗ್ ಕೊಟ್ಟಿದ್ದೀನಲ್ಲ, ಹಾಗಾಗಿ ಇದು ಸ್ವಲ್ಪ ಹುಕ್ಸ್ ಏನಾದರೂ ಇರಲಿ ಅಂದ್ಬಿಟ್ಟು ಇದಕ್ಕೆ ಹುಕ್ಸ್ ಹಾಕಿದ್ದೆ. ಫುಲ್ ಓವರಾಲ್ ಲುಕ್ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕಾಣಿಸ್ತಾ ಇದೆ.
ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.